ಸೊ ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ನಾನು ತಮ್ಮನೆಲ್ಲ ಹಾಕಿದ್ನಲ್ಲ, ಅದು ನಿಜಾನೇ. ನೀವು ಏನಾದರೂ 1 ವೀಕಲ್ಲಿ 1000 ಸಬ್ಸ್ಕ್ರೈಬರ್ಸ್ ಮಾಡಿದ್ರೆ ನಾನು ಮೀಸೆ ತೆಗಿತೀನಿ. ಮೀಸೆ ಇಲ್ಲ ಅಂತ ಹೇಳ್ಬೇಡಿ, ಲೈಟಾಗಾದರೂ ಇದೆ. ಸೊ 1 ವೀಕ್ ಅಂದರೆ ನಾನು ನಾಳೆ ಅಪ್ಲೋಡ್ ಮಾಡೋದು ವೀಡಿಯೋ 31ಗೆ, ಆವಾಗ 7 ಡೇಸ್ ಬರುತ್ತೆ. ಸೊ ಆಗಸ್ಟ್ 7ಗೆ ಕರೆಕ್ಟಾಗಿ 7 ದಿನ ಆಗುತ್ತೆ. ಆಗಸ್ಟ್ 7 ಬೆಳಿಗ್ಗೆ 10 ಗಂಟೆ ಒಳಗಡೆ 1000 ಸಬ್ಸ್ಕ್ರೈಬರ್ಸ್ ಆದರೆ ನಾನು ಮೀಸೆ ತೆಗಿತೀನಿ. ಇದೇ ನಾನು ಸ್ಟಾರ್ಟಿಂಗ್ ವೀಡಿಯೋದಲ್ಲೇ ಹೇಳ್ಬಿಟ್ಟಿದ್ದೀನಿ. ನೋಡಿ ಏನಾಗುತ್ತೆ ಅಂತ ನಿಮಗೆ ನಿಮ್ಮ ಕೈಯಲ್ಲಿದೆ ಸಬ್ಸ್ಕ್ರೈಬರ್ಸ್ ಮಾಡೋದು. ಹಿಂಗಿದ್ರೇ ಫೇಸ್ ಕಾಣಿಸೋದು. ಮಾಡ್ತೀರಾ ಇಲ್ವಾ ನೋಡೋಣ. ಒಂದು ಚಾಲೆಂಜು. ಸೊ ನನಗೆ ಚಾಲೆಂಜ್ ಮಾಡೋದು ತುಂಬ ಇಷ್ಟ. ನೋಡೋಣ, ಇವತ್ತು ನೀವು ಇದನ್ನ ಕಂಪ್ಲೀಟ್ ಮಾಡಿದ್ರೆ ನಾನು ತೆಗಿತೀನಿ ಮೀಸೆ. 7 ಡೇಸ್ ಚಾಲೆಂಜು. ಇನ್ನು ಲೈಫಲ್ಲಿ ಏನೆಲ್ಲ ಆಗುತ್ತಾ ನೋಡೋಣ ಬನ್ನಿ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಈಗ. ಸೊ ಇವಾಗಷ್ಟೇ ಎದ್ದಿರೋದು ನಾನು. ಮುಖ ತೊಳೆದು ನಾಷ್ಟ ಎಲ್ಲ ಮಾಡೋಣ. ಅಂಥದ್ದೇನು ಪ್ರೋಗ್ರಾಮ್ ಇಲ್ಲ ಇಲ್ಲಿ ಇವತ್ತು. ಇಲ್ಲಿಗೆ ಹೋಗೋದು ಏನೂ ಇಲ್ಲ. ನಿನ್ನೆ ನೋಡಿ, ಇವರೇ ನಮ್ಮ ಮೂರು ಕೋಳಿಗಳು. ನಿನ್ನೆ ವೀಡಿಯೋದಲ್ಲಿ ತೋರಿಸಿದೆ, ಅವ್ರ ಮುಖನೇ ಕಂಡಿಲ್ಲ. ಬನ್ನಿ. ನೀರಿಲ್ಲ,
ಇದು
ನೀರಿಲ್ಲ,
ನಂದು ಕಾಲು
ನೀರಿಲ್ಲ.
ಉದ್ಕೊಂಡಿರ್ತೀನಿ.
ಎಂತ?
ಉದ್ಕೊಂಡಿರ್ತೀನಿ.
ಏನು ಬೇಕು ನಿನಗೆ?
ಆ ನೀರು.
ನೀರು ಕುಡಿಯೋಕ್ಕೆ?
ಅಲ್ಲ, ಕಾಲ್ ಕತ್ತಕ್ಕೆ.
ಕಾಲು ಕತ್ತಕ್ಕೆ? ಕಾಲು ತೊಳೆಯೋಕ್ಕೆ. ನೀರು ಕೊಡಲ್ಲ. ಕೊಡಲ್ಲ, ಏನು ಮಾಡ್ತೀಯ?
ನಾನಮ್ಮಂಗಡಿ ಉಡುಪಿ ಬೆಲ್ಲಮಂಗ.
ಎಂತ? Kannada.
ಬೆಲ್ಲಮಂಗಡಿ ಉಡುಪಿ.
ಎಂತ?
ಬೆಲ್ಲಮಂಗ.
ಎಂತ?
ಅಕ್ಕ, ನಾಲ್ಕು ನೀರು ತಪ್ಪಲ್ಲ.
ಎಂತ?
ಬೆಲ್ಲಮಂಗಡಿ ಕೊಡ್ತದಕ್ಕೆ ನಾಲ್ಕು ನೀರು ತಪ್ಪ.
ನನಗೆ ಅರ್ಥ ಆಗಲ್ಲ.
ಅಮ್ಮ, ನಾಲ್ಕು ನೀರು ತಾ.
ನನಗೆ ಅರ್ಥ ಆಗ್ತಿಲ್ಲ.
ನೀರು.
ನೀರು?
ತಾ.
ನೀರು ಕೊಡಬೇಕಾ? ಏನು?
ನೀರು ತಾನ ತಕೋರಿ.
ಕನ್ನಡದಲ್ಲಿ ಹೇಳಿದ್ರೆ ಕೊಡ್ತೀನಿ.
ಹೆಂಗೆ?
ಆಯ್ತು, ಹಾಂ, ಹಂಗೆ.
ಹೆಂಗೆ?
ಈಗ ಮಾತಾಡ್ತೀಯಲ್ಲ ಹಂಗೆ.
ನೀರು ತಾ.
ನೀರು ಕೊಡು.
ನೀರು ಕೊಡು.
ಕೊಡಲ್ಲ.
ಕಾಲು ತುಂಡು ಇಲ್ಲಿ ನೋಟಿಗೆ.
ಛೇ, ಅದೆಲ್ಲ ಸ್ವಲ್ಪ.
ಆ ಸ್ವಲ್ಪ ನೋಡಿಲ್ಲಿ, 1 2 3. ಅಮ್ಮ, ನೀರು ತಾ.
ಬಿಸ್ಕೆಟ್ ತಿಂತಿದ್ದೆ, ಒಂದು ನಿಮಿಷ. ಓ ಶಿಟ್, ಏನು ನೋಡಿ ನಮ್ಮ ಚಿಂಟುನ, ನೀನು ಕೊಟ್ಟಿದ್ನಲ್ಲ ಆಗಲೇ. ಸೊ ಏನು ಹೇಳೋಕ್ಕೆ ನಾನು ಸ್ಟಾರ್ಟ್ ಮಾಡಿದೆ ಅಂದರೆ, ಇವತ್ತು ವ್ಲಾಗ್ ಚಿಕ್ಕದಾಗಿದೆ. ಚಾಲೆಂಜ್ ಏನು ಸ್ಟಾರ್ಟಿಂಗಲ್ಲಿ ಕೊಟ್ಟಿದ್ದೆ, 100% ಮಾಡ್ತೀನಿ, ನಿಮ್ಮ ಕೈಲಿದೆ ಅದು, ಓಕೆನಾ? ಇವಾಗ ರಾತ್ರಿ 10 ಗಂಟೆ, ಇನ್ನೂ ಊಟ ಮಾಡಿಲ್ಲ, ಇನ್ನು ಊಟ ಮಾಡಬೇಕು. ಮಲ್ಕೊಬಿಟ್ಟೆ ಪುನಃ. ಸೊ ಇನ್ನು ಜಾಸ್ತಿ ಏನಿಲ್ಲ, ಇನ್ನೇನು ಮಲ್ಗದೆ ತೆಗಿಯೋಣ, ಓಕೆನಾ? ಸೊ ಇನ್ನೇನು ಹೇಳೋಣ, ಅದೇ ಇವತ್ತು ಸಂಜೆ ಆಟಾಡೋಕೆ ಹೋಗಿದ್ನಲ್ಲ, ಜಾಸ್ತಿ ಏನು ವ್ಲಾಗ್ ಮಾಡೋಕ್ಕಾಗಿಲ್ಲ. ಮತ್ತು ಬೆಳಗಿಂದ ನಾನು ಒಬ್ಬನೇ ಇದ್ದೆ ಮನೇಲಿ, ಅಣ್ಣ ಇದ್ದರು, ಇನ್ನು ತಮ್ಮ ಇದ್ದಿದ್ದರೆ ನಾನು ವ್ಲಾಗ್ ಮಾಡ್ಬೋದಿತ್ತು, ಅವನಲ್ಲಿ ಮಲ್ಕೊಬಿಟ್ಟಿದ್ದಾನೆ ನೋಡಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.